ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಕೂಡ ಆ ಮೂಕಾಂಬಿಕಾ ದೇವಿ ಸಮಸ್ತ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ನಾನು ದೇವಿಯನ್ನು ಪ್ರಾರ್ಥನೆ ಮಾಡುತ್ತೇನೆ. ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನೋಡಿ, ಬೆಲ್ಲದ ದೀಪವನ್ನು ಹೇಗೆ ಹಚ್ಚಬೇಕು, ಅದನ್ನು ಯಾವ ರೀತಿ ಹಚ್ಚಬೇಕು, ಬೆಲ್ಲದ ದೀಪವನ್ನು ಹಚ್ಚಿದ ನಂತರದಲ್ಲಿ ಏನು ಮಾಡಬೇಕು ಅನ್ನೋದನ್ನೆಲ್ಲವನ್ನು ಕೂಡ ನಾನು ಸವಿವರವಾಗಿ ಎರಡು ವಿಡಿಯೋಗಳಲ್ಲಿ ಭಾಗ 1 ಮತ್ತು ಭಾಗ 2 ಮಾಡಿ ಅದನ್ನು ಯೂಟ್ಯೂಬ್ನಲ್ಲಿ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂತಹ ಒಂದು ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದು, ಮತ್ತೆ ಮತ್ತೆ ಅದಕ್ಕೆ ಸಾಕಷ್ಟು ಕಾಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಿ. ನೋಡಿ, ನಾನು ನಿಮಗೆಲ್ಲರಿಗೂ ಕೂಡ ಸವಿವರವಾಗಿ ಯಾವುದೇ ತರಹದ ಒಂದು ನಿಮಗೆ ಅನುಮಾನಗಳು ಬರದೇ ಇರೋ ರೀತಿಯಲ್ಲಿ ನಾನು ಅದರಲ್ಲಿ ಸವಿಸ್ತಾರವಾಗಿ ಹೇಳಿದ್ದೀನಿ. ನೋಡಿ, ನೀವು 9 ವಾರಗಳು ಕೂಡ ಬೆಲ್ಲದ ದೀಪವನ್ನು ಹಚ್ಚಬಹುದು. ಅದೆಲ್ಲ ಕಂಪ್ಲೀಟ್ ಆದಮೇಲೆ ನೀವು ಅದನ್ನು ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡುವಂಥದ್ದು ಅದು ಸರಿ ಬರ್ತದೆ. ನೀವು ಪ್ರತಿದಿನನೂ ತಗೊಂಡು ಹೋಗಿ ಕೊಡುವಂಥದ್ದು ಅದು ಸಮಂಜಸ ಆಗಲ್ಲ. ನೋಡಿ, 9 ಶುಕ್ರವಾರಗಳು ಅಥವಾ ಸಾರಿ, ಈ ನವರಾತ್ರಿಯಲ್ಲಿ ಏನು ನೀವು ದೀಪವನ್ನು ಹಚ್ತೀರಿ ಅದರಿಂದ ನಿಮಗೆ ಒಳಿತಾಗಬೇಕು ಅಂತ ಹೇಳಿದ್ರೆ ಮನೆಯಲ್ಲೇ ಬೆಲ್ಲದ ದೀಪವನ್ನು ಹಚ್ಚಬೇಕು. ಮತ್ತೆ ಬೆಲ್ಲದ ದೀಪ ಹಚ್ಚಿದ ಮೇಲೆ ಏನು ಮಾಡಬೇಕು ಅಂತ ಕೇಳಿದ್ರೆ ಅದನ್ನು ದೇವಸ್ಥಾನಗಳಿಗೆ ಹೋಮಗಳು ಎಲ್ಲಿ ನಡೆಯುತ್ತೆ ಅಲ್ಲಿ ತಗೊಂಡೋಗಿ ಕೊಡುವಂಥದ್ದು ವಾಡಿಕೆ. ನಿಮಗೆ ಬೆಲ್ಲದ ದೀಪವನ್ನು ಎಲ್ಲಿಗೆ ತಗೊಂಡೋಗಿ ಕೊಡಬೇಕು ಅಂತ ಹೇಳಿ ಎಲ್ಲೂ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಮೂಕಾಂಬಿಕಾ ದೇವಸ್ಥಾನಕ್ಕೆ ತಂದು ಕೊಡಿ, ನಾವು ಖಂಡಿತ ಧಾರಾಳವಾಗಿ ತಗೊಳ್ತೇವೆ. ಮತ್ತು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನೀವು ಅದನ್ನು ಹಸುವಿಗೆ ಕೊಡಬಹುದಾ ಅಂತ ಕೇಳಿದಿರಿ. ನೋಡಿ, ಹಸುವಿಗೆ ಯಾವುದೇ ಆಗಲಿ ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ. ಹಾಗಾಗಿ ಹಸುವಿಗೂ ಕೂಡ ಸಾಕಷ್ಟು ಬೆಲ್ಲ ಮತ್ತೆ ಅಕ್ಕಿಯನ್ನು ಕೊಡುವಂಥದ್ದು ಅದು ತಪ್ಪಾಗತ್ತೆ. ನೀವು ಬೆಲ್ಲವನ್ನು ಕೊಡಿ, ತೊಂದರೆ ಇಲ್ಲ. ಅದೇ ನೋಡಿ, ನಾವು ಮನುಷ್ಯರನ್ನೇ ಬೆಲ್ಲವನ್ನು ಹೆಚ್ಚಿಗೆ ತಿಂದಾಗ ಅದು ಉಷ್ಣದ ರೀತಿಯೆಲ್ಲ ಆಗತ್ತೆ. ಹಾಗಾಗಿ ಹಸುಗಳಿಗೂ ಕೂಡ ಅದು ಹೆಚ್ಚಿಗೆ ಕೊಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವುಗಳಿಗೂ ಕೂಡ ಒಂದು ದೇಹ ಸ್ಥಿತಿ ಅನ್ನುವಂಥದ್ದಿರುತ್ತೆ. ಆ ದೇಹ ಸ್ಥಿತಿಯನ್ನ ಹಾಳು ಮಾಡುವಂಥ ಕೆಲಸವನ್ನು ನಾವು ಮಾಡಬಾರ್ದು. ಹಾಗಾಗಿ ನೀವು ಅದನ್ನು ದೇವಸ್ಥಾನಗಳಿಗೆ ಕೊಡಬೇಕು, ಹಸುವಿಗೆ ಕೊಡುವಂತಿಲ್ಲ. ಮತ್ತೆ ಮನೆಗೂ ಕೂಡ ನೀವು ಉಪಯೋಗ ಮಾಡುವಂತಿರಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, 2 ಅಚ್ಚು ಬೆಲ್ಲದಲ್ಲಿ ದೀಪವನ್ನು ಹಚ್ಚಬೇಕು. ಪ್ರತಿ ಶುಕ್ರವಾರ ಅಕ್ಕಿಯನ್ನ ಮತ್ತೆ ಬೆಲ್ಲವನ್ನ ಬದಲಾಯಿಸಬೇಕು. ನೀವು ಅಡಿಕೆ ತಟ್ಟೆಯನ್ನ ಬೇಕಾದ್ರೆ ಅದನ್ನೇ ಉಪಯೋಗಿಸ್ಕೊಳ್ಬಹುದು. ಅಥವಾ ನಿಮಗೆ ಹಿತ್ತಾಳೆ ತಟ್ಟೆ ಅಥವಾ ತಾಮ್ರದ ತಟ್ಟೆ ಇದೆ ಅಂತ ಹೇಳಿದ್ರೆ ತಾಮ್ರದ ತಟ್ಟೆಯನ್ನೇ ನೀವು ಬಳಸಿ ನೀವು ಬೆಲ್ಲದ ದೀಪವನ್ನು ಹಚ್ಚಬಹುದು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ನಿಮಗೆ ಯಾವುದೇ ತರಹದ ಅನುಮಾನಗಳಿದ್ದಲ್ಲಿ ನೀವು ಪ್ರಶ್ನೆ ಮಾಡಿ, ವಿಡಿಯೋಗಳನ್ನು ನೋಡಿ ಆನಂತರದಲ್ಲಿ ಪ್ರಶ್ನೆ ಮಾಡಿ.
ಆಗ್ಬಹುದಾ? ನೋಡಿ, ಆ ವಿಡಿಯೋದಲ್ಲಿ ಮೊದಲನೇ ವಿಡಿಯೋದಲ್ಲೂ ಕೂಡ ವಿಸ್ತಾರವಾಗಿ ಹೇಳಿದೆ, ಎರಡನೇ ವಿಡಿಯೋದಲ್ಲೂ ಕೂಡ ನಿಮ್ಮ ಪ್ರಶ್ನೆಗಳೇನು ಉದ್ಭವಿಸಿರುತ್ತೆ ನಿಮಗೆ ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುವಂಥ ರೀತಿಯಲ್ಲೇ ಹೇಳಿರೋದು. ಮತ್ತು ಶಾಸ್ತ್ರಗಳು ಏನನ್ನ ಹೇಳುತ್ತೆ ದಯವಿಟ್ಟು ಅದನ್ನು ಮಾಡಿ. ಯಾರೋ ಏನನ್ನೋ ಹೇಳಿದ್ರು ಅಂತ ಹೇಳಿ ಅದನ್ನೆಲ್ಲ ನೀವು ಮಾಡ್ಲಿಕ್ಕೆ ಹೋಗಬಾರದು, ಹೌದಾ? ಈಗ ನೋಡಿ, ಆಧ್ಯಾತ್ಮಿಕ ಅನ್ನುವಂಥದ್ದು ಅದು ದೊಡ್ಡ ಸಮುದ್ರ ಇದ್ದ ಹಾಗೆ, ಅದರಲ್ಲಿ ನಾವು ಕೊಂಚವೂ ಕೂಡ ತಿಳಿದಿರಲ್ಲ. ಈ ಕೆಲವೊಂದಿಷ್ಟು ಜನ ಏನ್ ಮಾಡಿರ್ತಾರೆ, ಅದರಲ್ಲಿ ತಿಳಿದಿರೋದು ಏನು ಆ ಚಮಚದಲ್ಲಿ ಕೂಡ 10% ತಿಳಿದಿರಲ್ಲ. ಬಟ್ ಎಲ್ಲವನ್ನೂ ನನಗೆ ಗೊತ್ತಿದೆ, ಎಲ್ಲ ಶಾಸ್ತ್ರಗಳು ನನಗೆ ಗೊತ್ತಿದೆ ಅಂತ ಹೇಳಿ ಹೇಳುತ್ತಾರೆ ಕೆಲವೊಂದಿಷ್ಟು ಜನಗಳು. ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಜನಗಳು ನಮ್ಮ ದೇವಸ್ಥಾನಕ್ಕೆ ಬರುವಂಥ ಭಕ್ತರೇನೇನೇ ಹೇಳುತ್ತಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ನೋಡಿ, ಶಾಸ್ತ್ರವನ್ನ ನಾವು ಅಧ್ಯಯನ ಮಾಡೇನೇ ನಾವು ಪುರೋಹಿತರುಗಳಾಗಿರ್ತೇವೆ, ಸುಮ್ಮನೆ ನಾವು ಪುರೋಹಿತರುಗಳಾಗಲ್ಲ. ಹಾಗಾಗಿ ಶಾಸ್ತ್ರಗಳು ಏನು ಹೇಳುತ್ತೆ ಅದನ್ನು ನಾವು ನಿಮಗೆ ಹೇಳ್ತೇವೆ. ಯಾಕೆ ಹೇಳ್ತೇವೆ? ನಿಮಗೆ ಒಂದು ಒಳಿತುಂಟಾಗ್ಲಿ ಅಥವಾ ನಿಮಗೆ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಅದೊಂದು ಮಾರ್ಗ ಆಗಲಿ ಅಂತ ಹೇಳಿ ಅದನ್ನ ಹೇಳ್ತೇವೆ. ಸೊ ಹಾಗಾಗಿ ನಾವು ಏನು ಹೇಳ್ತೇವೆ ಅದನ್ನು ನೀವು ಪಾಲನೆ ಮಾಡಿದ್ರಿ ಅಂತ ಹೇಳಿದ್ರೆ ಅದು ನಿಮಗೆ ಸಕ್ಸಸ್ ಅನ್ನುವಂಥದ್ದು ಆಗತ್ತೆ. ಸಾಕಷ್ಟು ಜನ ಹೇಳ್ತಾರೆ ಬೆಲ್ಲದ ದೀಪವನ್ನು ಮನೇಲಿ ಹಚ್ಚಬಾರ್ದು, ದೇವಸ್ಥಾನದಲ್ಲಿ ಹಚ್ಚಬೇಕು ಅಂತ ಹೇಳಿ. ಬೆಲ್ಲದ ದೀಪವನ್ನ ಮನೆಯಲ್ಲೇ ಹಚ್ಚಬೇಕು, ಅದನ್ನ ದೇವಸ್ಥಾನದಲ್ಲಿ ಹಚ್ಚುವಂತಿಲ್ಲ. ನಿಂಬೆಹಣ್ಣಿನ ದೀಪವನ್ನ ನೀವು ದೇವಸ್ಥಾನದಲ್ಲಿ ಹಚ್ಚಿ, ನಿಂಬೆಹಣ್ಣಿನ ದೀಪವನ್ನ ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಹಚ್ಚೋ ಹಾಗೆ ಇಲ್ಲ. ಸೊ ಯಾವುದನ್ನ ಎಲ್ಲೆಲ್ಲಿ ಮಾಡಬೇಕು ಅಲ್ಲಲ್ಲಿಯೇ ಮಾಡಬೇಕು. ಈಗ ನೀವು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತೀರಿ, ರೂಮ್ನಲ್ಲಿ ಅಡಿಗೆ ಮಾಡ್ಲಿಕ್ಕೆ ಆಗ್ತದಾ? ಅಥವಾ ಈಗ ನೋಡಿ, ನಾವು ಯಾರಾದ್ರೂ ಅತಿಥಿಗಳು ಬಂದಾಗ ಹಾಲ್ನಲ್ಲಿ ಕೂರಿಸ್ತೇವೆ, ಅವ್ರನ್ನ ತಗೊಂಡು ಹೋಗಿ ಅಡಿಗೆ ಮನೆಯಲ್ಲಿ ಕೂರಿಸ್ಲಿಕ್ಕೆ ಆಗುತ್ತಾ? ಇಲ್ಲ. ನಾವು ಯಾವುದನ್ನ ಎಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಅದೇ ರೀತಿಯಲ್ಲಿ ಮಾಡಬೇಕು. ಈಗ ನಾವು ಅತಿಥಿಗಳು ಬಂದ ಕೂಡ್ಲೇನೆಯ ಅವ್ರನ್ನ ಬೈದು ಹೊರಗೆ ಹಾಕೋದು ಅದು ನಮ್ಮ ಹಿಂದೂ ಸನಾತನ ಧರ್ಮದ ಸಂಪ್ರದಾಯ ಅಲ್ಲ. ಯಾರೇ ನಮ್ಮ ಶತ್ರುಗಳು ಬಂದರೂ ಕೂಡ ಅವರನ್ನ ಒಳಗಡೆ ಕರೆದು ಅವರನ್ನ ಸತ್ಕಾರ ಮಾಡುವಂಥದ್ದು ಹಿಂದೂ ಧರ್ಮದ ಒಂದು ಸಂಪ್ರದಾಯ. ಅದೇ ರೀತಿಯಲ್ಲಿ ಯಾವುದನ್ನ ಎಲ್ಲಿ ಮಾಡಬೇಕು ಅಲ್ಲಿಯೇ ಮಾಡಿದ್ರೆ ಬಹಳ ಉತ್ತಮ. ಮನೆಯಲ್ಲಿಯೇ ಬೆಲ್ಲದ ದೀಪವನ್ನು ಹಚ್ಚಬೇಕು. ಯಾರಿಗೆ? ನಿಮ್ಮ ಮನೆಗೆ ಒಳಿತಾಗಬೇಕಾಗಿರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಬೆಲ್ಲದ ದೀಪವನ್ನು ಹಚ್ಚಿ. ದೇವಸ್ಥಾನದಲ್ಲಿ ದೇವಿ ಇರ್ತಾಳೆ ನಿಮಗೆ ಒಳಿತನ್ನು ಉಂಟು ಮಾಡಲಿಕ್ಕೆ. ಹಾಗಾಗಿ ಮನೆಯಲ್ಲಿ ಬೆಲ್ಲದ ದೀಪವನ್ನು ಹಚ್ಚಿ ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನ ಮತ್ತೆ ನಿಮಗೆ ನಿಮ್ಮ ಕೋರಿಕೆಗಳನ್ನ ಅನುಗ್ರಹ ಮಾಡಲಿಕ್ಕೆ ದೇವಿಯನ್ನು ಪ್ರಾರ್ಥನೆ ಮಾಡಿ ಮನೆಯಲ್ಲೇ ಹಚ್ಚಿ, ಸರಿ ಹೋಗ್ತದೆ. ನಾನು ಇನ್ನೊಮ್ಮೆ ಹೇಳ್ತೇನೆ, ಹಸುವಿಗೆ ಬೆಲ್ಲದ ದೀಪ ಮತ್ತೆ ಅಕ್ಕಿಯನ್ನ ಕೊಡುವಂತಿಲ್ಲ, ಅದನ್ನು ದೇವಸ್ಥಾನಗಳಿಗೆ ಸಮರ್ಪಣೆ ಮಾಡಬೇಕು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಎರಡಚ್ಚು ಬೆಲ್ಲದಲ್ಲಿ ದೀಪವನ್ನ ಹಚ್ಚಬೇಕು, ಗೋಧೂಳಿ ಲಗ್ನದಲ್ಲೇ ಹಚ್ಚಬೇಕು, ಮನೆಯಲ್ಲೇ ಹಚ್ಚಬೇಕು, ದೇವಸ್ಥಾನದಲ್ಲೆಲ್ಲ ಹಚ್ಚುವಂತಿಲ್ಲ. ನಾನು ಮತ್ತೊಮ್ಮೆ ನಿಮಗೆ ಸವಿವರವಾಗಿ ಹೇಳಿದ್ದೀನಿ ಅಂತ ಹೇಳಿ ಅನ್ಕೊಂಡಿದ್ದೀನಿ. ನೋಡಿ, ಈಗ ಆಚಾರ್ಯರು ಏನು ಹೇಳ್ತಾರೆ ಅದನ್ನ ಪಾಲನೆ ಮಾಡ್ಕೊಂಡು ಹೋಗುವಂಥದ್ದು ನಮ್ಮ ಧರ್ಮ, ಹೌದಾ? ಸೊ ಹಾಗಾಗಿ ಆ ರೀತಿಯಲ್ಲಿ ಮಾಡಿ ಸರಿ ಹೋಗ್ತದೆ. ನಿಮ್ಮೆಲ್ರಿಗೂ ಕೂಡ ಒಳಿತನ್ನ ಆ ದೇವಿ ಮೂಕಾಂಬಿಕಾ ಉಂಟು ಮಾಡಲಿ ಅಂತ ಹೇಳಿ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು. ಶುಭ ದಿನ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.